लेकर चल वहीं करना
ಜೈ ಭೀಮ್,
आंसर लेना। हाँ ऐसा लेना।
ಜೈ ಭೀಮ್, ಜೈ. ಎಲ್ಲ ಜನತೆಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳು. ನಮ್ಮ ಭಾರತ್ ಭೀಮಸೇನೆಯಿಂದ ನಾವೆಲ್ಲ ಫ್ರೆಂಡ್ಸ್ ಸೇರಿ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನೂರ ಮೂವತ್ತ್ನಾಲ್ಕನೆಯ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನಾವು ಮೊದಲನೇದಾಗಿ ಆಚರಣೆಯನ್ನು ಮಾಡ್ತಾ ಇರೋದು. ಎರಡನೇದು ಏನಂದರೆ, ನಾವು ಮೊದಲನೇಗೆ ಈ ಫಸ್ಟ್ ಟೈಮ್ ನಾವು ಮಾಡ್ತಾ ಇದ್ದೀವಿ. ನೀವೆಲ್ಲರ ದೊಡ್ಡವರ ಆಶೀರ್ವಾದ ನಮಗೆ ಹೀಗೆ ಇರಬೇಕು. ನೀವು ಹೀಗೆ ಆಶೀರ್ವಾದ ಮಾಡಿದ್ರೆ ಪ್ರತಿ ವರ್ಷವೂ ಇದೇ ಥರ ನಾವು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಿನಾಚರಣೆಯನ್ನು ಆಚರಣೆಯನ್ನು ಮಾಡೋಕ್ಕೆ ನಮಗೂ ಒಂದು ಸ್ವಲ್ಪ ಧೈರ್ಯ ಬರುತ್ತೆ. ಮತ್ತು ನಮ್ಮ ಎಲ್ಲ ಭಾರತ್ ಭೀಮಸೇನೆಯ ನಮ್ಮ ಭಾರತ್ ಭೀಮಸೇನೆಯ ಎಲ್ಲ ಫ್ರೆಂಡ್ಸಿಗೂ ನನ್ನ ಶುಭಾಶಯಗಳು. ಮತ್ತು ನಮ್ಮ ಮುಜಮ್ಮಿಲ್ ಅವರು ಭಾರತ್ ಭೀಮಸೇನೆಯ ಬೆಂಗಳೂರ ಜಿಲ್ಲಾ ಅಧ್ಯಕ್ಷನಾಗಿ ಮೊಹಮ್ಮದ್ ಶಂಸುದ್ದೀನ್ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೆಯ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಮಾಡ್ತಾಯಿದ್ದೀವಿ. ಹಾಗೂ ನಾವೆಲ್ಲರೂ ಫ್ರೆಂಡ್ಗೆ ತುಂಬ ಧನ್ಯವಾದನ ಹೇಳುತ್ತಾ, ನಮಗೆ ಭಾರತ್ ಭೀಮ್ ಸೇನೆಯಲ್ಲಿ ಅವಕಾಶ ಕೊಟ್ಟ ನಮ್ಮ ರಾಜ್ಯ ಅಧ್ಯಕ್ಷರಾದ ಮತ್ತು ಸಂಸ್ಥಾಪಕರಾದ ನಮ್ಮ ದಿನೇಶ್ ಅಣ್ಣನವ್ರಿಗೆ ತುಂಬ ಧನ್ಯವಾದಗಳು. ಮತ್ತು ನಮ್ಮ ರಾಜ್ಯ ಅಧ್ಯಕ್ಷ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ರಿಜ್ವಾನ್ ಅಣ್ಣನವ್ರಿಗೆ ತುಂಬ ಧನ್ಯವಾದಗಳು. ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದ ರಾಜ್ಯ ಉಪಾಧ್ಯಕ್ಷರಾದ ನಮ್ಮ ಇಮ್ರಾನ್ ಅಣ್ಣ ಅವರಿಗೆ ತುಂಬ ಧನ್ಯವಾದಗಳು. ಎಲ್ಲರಿಗೂ ನಮ್ಮ ಭಾರತ್ ಭೀಮಸೇನೆ ಪರಿವಾರದ ಪರಿವಾರಕ್ಕೆ ನನ್ನ ಧನ್ಯವಾದಗಳು.